ಸೆಪ್ಟೆಂಬರ್ ಹದಿನಾಲ್ಕನೇ ತಾರೀಕು ಭಾರತದ ಎಲ್ಲ ಭಾಗಗಳಲ್ಲಿ ಹಿಂದಿ ಸಪ್ತಾಹ, ಹಿಂದಿ ದಿವಸ್ ಈ ಥರದ ಅನೇಕ ಕಾರ್ಯಕ್ರಮಗಳು ಕೇಂದ್ರ ಸರ್ಕಾರದ ವ್ಯಾಪ್ತಿಯಲ್ಲಿ ಎಲ್ಲ ರಾಜ್ಯಗಳ ಭಾಷೆಗಳ ಮೇಲೆ ಇಂಥ ಕಾರ್ಯಕ್ರಮವನ್ನು ಕೇಂದ್ರ ಸರ್ಕಾರದ ಕಚೇರಿಗಳಲ್ಲಿ ಆಯೋಜನೆ ಮಾಡ್ತಾರೆ. ಹಿಂದಿ ಏನು ಭಾರತದ ಇಪ್ಪತ್ತೆರಡು ಆಡಳಿತಾತ್ಮಕವಾದಂಥ ಭಾಷೆಗಳು ಅಂತ ಹೇಳಿ ಇಪ್ಪತ್ತೆರಡು ಭಾಷೆಗಳೇನಿದ್ದಾವೆ, ಆ ಇಪ್ಪತ್ತೆರಡು ಭಾಷೆಗಳಲ್ಲಿ ಹಿಂದಿಯೂ ಒಂದು. ಏನು ಹಿಂದಿಗೇನು ವಿಶೇಷತೆ ಇಲ್ಲ. ಹಿಂದಿಯನ್ನು ರಾಷ್ಟ್ರಭಾಷೆ ಅನ್ನುವ ಹೆಸರಿನಲ್ಲಿ ರಾಷ್ಟ್ರಭಾಷೆ ಅಲ್ಲದ, ರಾಷ್ಟ್ರಭಾಷೆಯಂತ ಅಧಿಕೃತಗೊಳ್ಳದ, ಕಾನೂನುಬದ್ಧವಾಗಿ ಸಂವಿಧಾನಬದ್ಧವಾಗಿ ರಾಷ್ಟ್ರಭಾಷೆ ಅಂತ ಹೇಳಿ ಘೋಷಣೆ ಆಗದ ಹಿಂದಿಯನ್ನು ಬಲವಂತವಾಗಿ ದೇಶದ ಎಲ್ಲ ಭಾಷೆಗಳ ಮೇಲೆ ದಬ್ಬಾಳಿಕೆಯಿಂದ ಕೇಂದ್ರ ಸರ್ಕಾರ ಹಿಂದಿ ಹೇರಿಕೆಯನ್ನು ಮಾಡುವ ದಿವಸವೇ ಸೆಪ್ಟೆಂಬರ್ ಹದಿನಾಲ್ಕು. ಹಿಂದಿ ದಿವಸ್, ಹಿಂದಿ ಸಪ್ತಾಹ ಅಂತ ಹೇಳಿ ಈ ಥರದ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಿ ಯಾವ ಭಾಷೆಯ ಆಧಾರದ ಮೇಲೆ ಭಾರತದ ಒಕ್ಕೂಟದ ರಾಷ್ಟ್ರವಾಯಿತು ಅಂತ ಎಲ್ಲ ಭಾಷೆಗಳನ್ನು ತುಳಿತಕ್ಕೆ ಒಳಪಡಿಸಿ ಹಿಂದಿಯನ್ನು ನಾವು ಕಟ್ಟುವಂಥ ತೆರಿಗೆಯಿಂದ, ನಾವು ಕಟ್ಟುವ ತೆರಿಗೆಯ ಹಣದಿಂದ ಹಿಂದಿಯನ್ನು ವಿಜೃಂಭಿಸುವಂಥದ್ದು, ಹಿಂದಿಯ ಹೆಸರಿನಲ್ಲಿ ಇಡೀ ದೇಶದಲ್ಲಿ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡುವಂಥದ್ದು, ಹಿಂದಿ ದಿವಸ ಹಿಂದಿ ಕಲ್ತಂಥವರಿಗೆ ವಿಶೇಷವಾದ ಬಹುಮಾನಗಳನ್ನು, ಉಡುಗೊರೆಗಳನ್ನು ಕೊಡುವಂಥದ್ದು, ಇದು ಯಾರ ತೆರಿಗೆ ಹಣ? ಕೇವಲ ಹಿಂದಿ ರಾಜ್ಯಗಳ ತೆರಿಗೆ ಹಣ ಅಲ್ಲ, ಇಲ್ಲ ಹಿಂದಿ ಭಾಷಿಕರ ತೆರಿಗೆ ಹಣ ಅಲ್ಲ. ಭಾರತದ ಒಕ್ಕೂಟದ ಬಹುಭಾಷಾ ಎಲ್ಲ ಭಾಷಿಕರ ಎಲ್ಲ ಭಾಷಿಕರ ತೆರಿಗೆ ಹಣದಲ್ಲಿ ಹಿಂದಿಯ ವೈಭವೀಕರಿಸುವ ಕಾರ್ಯಕ್ರಮಗಳನ್ನು ಕೇಂದ್ರ ಸರ್ಕಾರ ಮಾಡ್ಕೊಂಡು ಬರ್ತಾ ಇದೆ. ಭಾರತ ಅಂದ ತಕ್ಷಣ ಇಲ್ಲಿ ಅನೇಕ ಭಾಷೆಗಳು, ಅನೇಕ ಸಾಂಸ್ಕೃತಿಕವಾದಂಥ ಹಿನ್ನೆಲೆಗಳು, ಅನೇಕ ವೇಷಭೂಷಣಗಳು, ಅನೇಕ ಆಚಾರ ವಿಚಾರಗಳು ಎಲ್ಲವನ್ನ ಒಳಗೊಂಡಂಥ ಭಾರತವೇ ಹೊರತು ಹಿಂದಿ ಭಾಷಿಕರ ಭಾರತ ಅಲ್ಲ, ಇಲ್ಲ ಹಿಂದಿ ಭಾಷಾ ಪ್ರಭುಗಳ ಪ್ರಭುತ್ವ ಭಾರತ ಅಲ್ಲ. ಇದನ್ನು ಅರ್ಥ ಮಾಡ್ಕೋಬೇಕಾಗಿದೆ. ಇವತ್ತು ಕನ್ನಡದ ಮೇಲೆ, ಕನ್ನಡಿಗರ ಮೇಲೆ, ತಮಿಳರ ಮೇಲೆ, ಮಲಯಾಳಿಗಳ ಮೇಲೆ, ತೆಲುಗರ ಮೇಲೆ ಇವತ್ತು ಹಿಂದಿ ಉತ್ತರ ಭಾರತದ ಕೆಲವೇ ರಾಜ್ಯಗಳಲ್ಲಿ ಮಾತಾಡುವ ಹಿಂದಿ ಭಾಷೆಯನ್ನು ಬಲವಂತವಾಗಿ ಹೇರಿಕೆ ಮಾಡುವ ಮುಖಾಂತರ ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ತಿರಲ್ಲ, ನಾವು ಇದನ್ನು ಸಹಿಸ್ಬೇಕಾ? ಯಾಕೆ ಸಹಿಸ್ಬೇಕು ಇದನ್ನು?
ಆರುನೂರ ಐವತ್ತು ವರ್ಷದ ಹಿಂದಿ ಇಡೀ ದೇಶ ತುಂಬ ವೈಭವೀಕರಿಸೋದಾದರೆ, ಹಿಂದಿಯ ಆಚರಣೆ ಮಾಡೋದಾದರೆ, ಯಾಕೆ ಕನ್ನಡದ ಆಚರಣೆ ದೇಶದಲ್ಲಿ ಆಗಬಾರ್ದು? ಕೇವಲ ಹಿಂದಿಯ ಭಾಷೆಯ ಆಚರಣೆಯನ್ನು ನಮ್ಮ ತೆರಿಗೆ ಹಣದಲ್ಲಿ ಮಾಡುವ ಅಗತ್ಯವಾದರೂ ಏನಿದೆ? ಹಾಗಾದರೆ ನಾವು ಒಕ್ಕೂಟದ ಭಾರತದಲ್ಲಿ ಕರ್ನಾಟಕ ಇಲ್ವಾ, ತಮಿಳುನಾಡು ಇಲ್ವಾ, ಆಂಧ್ರ ಪ್ರದೇಶ್ ಇಲ್ವಾ, ತೆಲಂಗಾಣ ಇಲ್ವಾ, ಕೇರಳ ಇಲ್ವಾ, ಇಲ್ಲ ಪಶ್ಚಿಮ ಬಂಗಾಳ ಅನ್ನುವ ರಾಜ್ಯಗಳಿಲ್ವಾ, ಮಹಾರಾಷ್ಟ್ರ ಇಲ್ವಾ? ಕೇವಲ ಹಿಂದಿ ರಾಜ್ಯಗಳು ಮಾತ್ರ ಭಾರತದ ಒಕ್ಕೂಟದ ರಾಷ್ಟ್ರವ? ಹಾಗಾದರೆ ನಮ್ಮ ಆಲೋಚನೆಗಳು ಯಾವ ದಿಕ್ಕಿಗೆ ನಮ್ಮನ್ನು ತಗೊಂಡು ಹೋಗ್ಬೋದು? ಯಾವ ದಿಕ್ಕಿಗೆ ನಮ್ಮ ಆಲೋಚನೆಗಳು ತಗೊಂಡು ಹೋಗ್ಬೋದು? ಹಾಗಾದರೆ ಇಂಥ ಒಕ್ಕೂಟದ ಭಾರತದ ಅಗತ್ಯ ಇದೆಯೇ ಅನ್ನುವ ಪ್ರಶ್ನೆ ನಮ್ಮನ್ನು ಕಾಡೋದಾದರೆ, ನಮ್ಮ ಮೇಲೆ ಬಲವಂತವಾಗಿ ಪ್ರತಿ ಹಂತದಲ್ಲೂ ಹಿಂದಿ ಹೇರಿಕೆಯನ್ನು ಮಾಡೋದಾದರೆ, ರಾಷ್ಟ್ರದ ಎಲ್ಲ ಉದ್ಯಮಗಳಲ್ಲಿ, ಕೇಂದ್ರದ ಉದ್ಯಮಗಳಲ್ಲಿ ಹಿಂದಿಯ ಪರೀಕ್ಷೆಯನ್ನು ಬರೀರಿ ಅಂತ ಹೇಳಿ ನಮ್ಮ ಮಕ್ಕಳಿಗೆ ಬಲವಂತವಾಗಿ ತುರ್ಕೋದಾದರೆ, ಹಿಂದಿ ಭಾಷೆಯನ್ನು ಕಲಿದೇ ಹೋದರೆ ಕೇಂದ್ರ ಸರ್ಕಾರದ ವ್ಯಾಪ್ತಿಯ ಇಲಾಖೆಗಳಲ್ಲಿ ಕೆಲಸ ಸಿಗಲ್ಲ ಅನ್ನೋದಾದರೆ, ಇಂಥ ಒಕ್ಕೂಟದ ಭಾರತ ಅಗತ್ಯವೇ ಬೇಕಾ? ಹಾಗಾದರೆ ನಾವು ಭಾರತದೊಳಗಡೆ ಇತರೆ ಭಾಷೆಯ ಜನ ಮೂರನೆಯವರ ಮೂರನೆಯವರ ಹಾಂ ಹಾಗಾದರೆ ನಾವು ಇಲ್ಲಿ ಹೇಗೆ ಬದುಕಬೇಕು, ಹೇಗೆ ಇರಬೇಕು? ಅದಕ್ಕೋಸ್ಕರ ಕೇಂದ್ರ ಸರ್ಕಾರ ಹಿಂದಿ ಆಚರಣೆಯ ಅಗತ್ಯ ಎಷ್ಟು ಮಟ್ಟಿಗಿದೆ ಅಂತ ಹೇಳ್ಕೊಳ್ಳುವಾಗ ರಾಷ್ಟ್ರದ ಇತರ ಭಾಷೆಗಳ ಭಾರತ ಅನ್ನುವ ಗಮನದಲ್ಲಿಟ್ಟುಕೊಂಡು ಎಲ್ಲ ಭಾಷೆಗಳ ಆಚರಣೆಯನ್ನು ಮಾಡುವಂಥದ್ದು ಆಗಬೇಕು. ಎಲ್ಲ ಕೇಂದ್ರ ಸರ್ಕಾರದ ಉದ್ಯಮಗಳಲ್ಲಿ ಕನ್ನಡದಲ್ಲೂ ತಮಿಳಲ್ಲೂ ತೆಲುಗಲ್ಲೂ ಆ ರಾಜ್ಯ ಭಾಷೆಗಳಲ್ಲಿ ಆ ರಾಜ್ಯದ ಪರೀಕ್ಷೆಗಳನ್ನು ಬರೀಲಿಕ್ಕೆ ಆ ಮಕ್ಕಳಿಗೆ ಅವಕಾಶ ಕೊಡುವಂಥದ್ದು ಆಗಬೇಕು ಅನ್ನೋದು ಕರ್ನಾಟಕ ರಕ್ಷಣಾ ವೇದಿಕೆಯ ಒತ್ತಾಯ. ಸುಮಾರು ವರ್ಷಗಳಿಂದ ಕರ್ನಾಟಕ ರಕ್ಷಣಾ ವೇದಿಕೆ ಈ ಹಿಂದಿ ಸಪ್ತಾಹ ದಿನವನ್ನು ವಿರೋಧಿಸ್ಕೊಂಡು ಬಂದಿದ್ದೀವಿ ನಾವು. ಹಿಂದಿಯ ಅಗತ್ಯ ಬೇಡ ನಮಗೆ ಅಂತ ಹೇಳಿ ಅದರ ಕಾರ್ಯಕ್ರಮವನ್ನು ಧಿಕ್ಕರಿಸಿದ್ದೀವಿ. ಅವತ್ತು ನಾವು ಕಪ್ಪು ದಿನವಾಗಿ ಆಚರಣೆ ಮಾಡ್ತೀವಿ. ನಾನು ಈಗಲೂ ಮಾನ್ಯ ಕೇಂದ್ರದ ಸರ್ಕಾರಕ್ಕೆ, ಪ್ರಧಾನಮಂತ್ರಿಗಳಿಗೆ, ಗೃಹ ಸಚಿವರಿಗೆ ನಾನು ಹೇಳೋದೇನಪ್ಪ ಅಂದರೆ, ಭಾರತ ಅಖಂಡವಾದ ಭಾರತ, ಸಮೃದ್ಧವಾದ ಭಾರತ, ವಿಶಾಲವಾದಂಥ ಭಾರತ, ಈ ಭಾಷೆ ಆಧಾರದ ಮೇಲೆ ಒಕ್ಕೂಟದ ಭಾರತವೇ ಹೊರತು ಹಿಂದಿ ಭಾರತ ಅಲ್ಲ. ಹಿಂದಿ ಗುಲಾಮಗಿರಿಯ ಭಾರತ ನಮಗೆ ಬೇಕಾಗಿಲ್ಲ. ಅದಕ್ಕೋಸ್ಕರ ಹೇಳ್ತಾ ಇದ್ದೀವಿ, ತಾವು ಹಿಂದಿ ಸಪ್ತಾಹ ದಿನವನ್ನು ಆಚರಿಸೋದು ಬಿಟ್ಟು ದೇಶದ ಎಲ್ಲ ಭಾಷೆಗಳಿಗೂ ಹಿಂದಿಯಷ್ಟೇ ಮಹತ್ವವನ್ನು ಕೊಡುವಂಥದ್ದು ಆಗಬೇಕು ಅಂತ ಹೇಳಿ ಕರ್ನಾಟಕ ರಕ್ಷಣಾ ವೇದಿಕೆ ಒತ್ತಾಯ ಮಾಡುತ್ತೆ. ಹದಿನಾಲ್ಕನೇ ತಾರೀಕು ಫ್ರೀಡಂ ಪಾರ್ಕ್ನಲ್ಲಿ ಹಿಂದಿ ಸಪ್ತಾಹ ದಿನದ ದಿವಸ ನಾವು ಕಪ್ಪು ದಿನವನ್ನು ಆಚರಿಸ್ತೀವಿ. ಹಾಗಾಗಿ ಎಲ್ಲ ಕನ್ನಡಿಗರು ಅವತ್ತು ಆ ಪ್ರತಿಭಟನಾ ಸಭೆಯಲ್ಲಿ ತಾವೆಲ್ಲ ಪಾಲ್ಗೊಳ್ಳಿ ಅಂತ ಹೇಳಿ ನಾನು ವಿನಂತಿ ಮಾಡಿಕೊಡ್ತೀನಿ. ನಮಸ್ಕಾರ.